Audio Jungle.
ಅಕ್ಷಯ ನ್ಯೂಸ್ಗೆ ಸ್ವಾಗತ. ಜಂಟಿ ಸರ್ವೆ ನಡೆಸಲು ಆಗ್ರಹ. ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಕೆ ಬಸಾಪುರ ಗ್ರಾಮದ ಸರ್ವೆ ನಂಬರ್ ಎಪ್ಪತ್ತೈದು ಎಪ್ಪತ್ತಾರನೇ ವ್ಯಾಪ್ತಿಯ ಅರಣ್ಯ ಇಲಾಖೆಗೆ ಸೇರಿದ ಜಮೀನು ಕಂದಾಯ ಅರಣ್ಯ ಇಲಾಖೆ ಅಧಿಕಾರಿಗಳು ಜಂಟಿ ಸರ್ವೆ ನಡೆಸಿ ಕರ್ನಾಟಕ ರೈತ ಸಂಘದ ಕಾರ್ಯಕರ್ತರು ಸೋಮವಾರ ಪ್ರತಿಭಟನೆ ನಡೆಸಿದರು. ಮಸ್ಕಿ ಪಟ್ಟಣದ ಅಂಬೇಡ್ಕರ್ ಸರ್ಕಲ್ನಿಂದ ಕಾರ್ಯಕರ್ತರು ಹಾಗೂ ರೈತರು ಪ್ರತಿಭಟನೆ ನಡೆಸಿ ಪ್ರತಿಭಟನೆಯಲ್ಲಿ ಆದೇಶ್ ನಗನೂರು ಮಾತನಾಡಿ, ಸರ್ವೆ ನಂಬರ್ ಎಪ್ಪತ್ತೈದು ಎಪ್ಪತ್ತಾರು ಬಡ ರೈತರ ಜಮೀನಿಗೆ ಸೇರಿದ್ದು ಸಾಗುವಳಿ ಮಾಡುತ್ತಿದ್ದಾರೆ. ಅವರಿಗೆ ಜಮೀನಿಲ್ಲದೆ ರೈತರು ಜಮೀನಿಗಾಗಿ ಅರ್ಜಿ ಕೂಡ ಸಲ್ಲಿಸಿದ್ದಾರೆ. ಆದರೆ ಅರಣ್ಯ ಇಲಾಖೆ ತಕರಾರು ಮಾಡುತ್ತಿದೆ. ಇದರ ಕುರಿತು ಸಮಗ್ರ ಜಂಟಿ ಸರ್ವೆ ನಡೆಸಿ ರೈತರಿಗೆ ಭೂಮಿಯನ್ನು ಮಂಜೂರು ಮಾಡಿಕೊಡಬೇಕೆಂದು ಒತ್ತಾಯಿಸಿದ್ದಾರೆ. ಈ ವೇಳೆಯಲ್ಲಿ ತಾಲೂಕಾಧ್ಯಕ್ಷ ಸಂತೋಷ್ ದಿನ್ನಿ, ನಾ ಮಾರುತಿ ಜನ್ನಾಪುರ, ವೆಂಕಟೇಶ್ ನಾಯಕ್ ಸೇರಿದಂತೆ ರೈತ ಮುಖಂಡರು ಭಾಗವಹಿಸಿದರು.
ಸರ್ಕಾರಿ ಭೂಮಿ ನಮ್ಮದು. ಸರ್ಕಾರಿ ಭೂಮಿ ಬಸಾಪುರ ಗ್ರಾಮದಲ್ಲಿ ಸಾಗುವಳಿ ಮಾ- ಸರ್ಕಾರಿ ಭೂಮಿಯನ್ನು ಸಾಗುವಳಿ ಮಾಡಿದ ರೈತರಿಗೆ ಪಟ್ಟ ಕೊಡ್ಲೇಬೇಕು. ಕೆ ಬಸಾಪುರ ಗ್ರಾಮದಲ್ಲಿ ಸರ್ಕಾರಿ ಭೂಮಿಯನ್ನು ಸಾಗುವಳಿ ಮಾಡಿದ ರೈತರಿಗೆ ಪಟ್ಟ ಕೊಡ್ಲೇಬೇಕು. ಕಂದಾಯ ಮತ್ತು ಅರಣ್ಯ ಇಲಾಖೆ ರೈತ ಸಂಘದ ಎ I K K S taluk ಸಮಿತಿ ವತಿಯಿಂದ ಮಸ್ಕಿ ಪಟ್ಟಣದಲ್ಲಿ ಒಂದು ರೈತರ ಆ, ಪ್ರತಿಭಟನಾ ಹೋರಾಟವನ್ನ ಆ, ಮಾಡ್ತಾ ಇದ್ದೀವಿ. ಇದು ಕಾರಣ ಏನಂದ್ರೆ, ಕೆ ಬಸಾಪುರ ಗ್ರಾಮದಲ್ಲಿ ಸರ್ವೆ ನಂಬರ್ ಎಪ್ಪತ್ತೈದು, ಎಪ್ಪತ್ತಾರು, ಎಂಬತ್ತು ಹಾಗೂ ಎಂಬತ್ತೈದು ಆ, ಈ ಸರ್ವೆ ನಂಬರ್ಗಳಲ್ಲಿ ಇದರಲ್ಲಿ ಜಂಟಿಯಾಗಿ ಕಂದಾಯ ಭೂಮಿ ಮತ್ತು ಅರಣ್ಯ ಭೂಮಿ ಇರೋದ್ರಿಂದ ಈ ನಾಲ್ಕು ಐದು ಸರ್ವೆ ನಂಬರ್ಗಳಲ್ಲಿ ಈ ಗ್ರಾಮದ ಬಸಾಪುರ್ ಕೆ ಬಸಾಪುರ ಗ್ರಾಮದ ರೈತರು ಏನು ಸಾಗುವಳಿ ಕಳೆದ ಐವತ್ತು ಅರವತ್ತು ವರ್ಷಗಳಿಂದ ಸಾಗುವಳಿ ಮಾಡ್ಕೊಂಡು ಬಂದಿದ್ದಾರ, ಅದನ್ನ ಈ ಒಕ್ಕಲೆಬ್ಬಿಸುವಂತ ರೈತರನ್ನ ಮೊಟಕುಗೊಳಿಸುವಂತ, ಒಕ್ಕಲೆಬ್ಬಿಸುವಂತ ರೈತರ ಶಕ್ತಿಯನ್ನ ಕುಗ್ಗಿಸುವಂತ ಈ ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ಈ ಸರ್ಕಾರ ಮಾಡ್ತಾ ಇದೆ.
ರೆಸ್ಪಾನ್ಸ್ ಮಾಡ್ಬೇಕು. ಈಗ ಅದು ಸರ್ವೆ ಯಾವಾಗ ಮಾಡ್ತೀವಿ, ಯಾವಾಗ ಹೇಳ್ಬೇಕು. ಅದೇ ಸರ್, ಈಗ ನಾವು ಮನೆ ಬಂದ್ರೆ ಅವತ್ತು ಮನೆ ಪತ್ರ ಕೊಟ್ಟರು ನಮ್ಗೆ ಲೇಟ್ ಆಗಿ ರೆಸ್ಪಾನ್ಸ್ ಮಾಡ್ಯಾರ. ಈಗ ನೀವು ಮನೆ ಪತ್ರ ತಾನಾಗ ಬಂದಿರಲ್ಲ ಸರ್, ನಮ್ಗೆ ಏನಂದ್ರೆ ಇಮಿಡಿಯೇಟ್ಲಿ ಎಷ್ಟು ದಿವಸ ಸರ್ವೆ ಮಾಡ್ತಾರೆ ಅಂಬೋದು ಹೇಳ್ಬೇಕು.
ಆ ಕಾರಣಕ್ಕಾಗಿ ಈ ಹೋರಾಟದಿಂದ ಈ ಸರ್ಕಾರಕ್ಕೆ ಮತ್ತು ತಹಸೀಲ್ದಾರ್ ಮುಖಾಂತರ ನಾವು ಮನವಿ ಮಾಡಿಕೊಳ್ಳೋದೇನೆಂದ್ರೆ, ಕೆ ಬಸಾಪುರ್ ಗ್ರಾಮದಲ್ಲಿ ಇರ್ತಕ್ಕಂತ ಐದು ಆರು ಸರ್ವೆ ನಂಬರ್ಗಳು ಏನು ಸರ್ಕಾರಿ ಭೂಮಿ ಇದೆ, ಅದು ಅರಣ್ಯ ಆಗ್ಲಿ, ಫಾರಂಪೋಕ್ ಆಗ್ಲಿ, ಕಾರೆನ್ಸ್ ಖಾತಾ ಆಗ್ಲಿ, ಗೋಮಾಳ ಆಗ್ಲಿ, ಇನ್ನಿತರ ಯಾವುದೇ ಭೂಮಿ ಆಗ್ಲಿ, ಆದ್ರೆ ಸರ್ಕಾರ ಹೇಳ್ತದ ಒಂದ್ ಕಡೆ,
ನಾವು ತಹಸೀಲ್ದಾರ್ ಹೇಳ್ಬೇಕು, ತಹಸೀಲ್ದಾರ್ ಆಕ್ಚುಲಿ ರೈಟ್ ಸರ್. ಈಗ ನಾವು ಈಗ ಮಾತು ಎದಕ್ಕೆ ಕೊಟ್ಟಿವಿ ಅಂದ್ರೆ, ಇರ್ಲಿ ಬಿಡಿ, ಬಂದ್ರೆ ಅವ್ರ ಕೆಲಸ ಏನೋ ಮಾಡ್ತಾರೆ, ಯಾಕಂದ್ರೆ ನಮ್ಗೆ ರೆಸ್ಪಾನ್ಸ್ ಬೇಕಾದ್ರೆ ಈಗ ನೀವು ಫೋನ್ ಮಾಡಿ ನೋಡ್ರಿ, ಅವ್ರು ವೆಬ್ಸೈಟ್ ಕೇಳಕತ್ತಾರ. ಸರ್ವೆ ಮಾಡಕ ನಿಮ್ದ ಲ್ಯಾಂಡ್ ಅದು, ನಿಮ್ದೇ ಬೇರೆ ಲ್ಯಾಂಡ್ ಅಂತ ಮಾಡಿಲ್ಲ ನಾವೇನು. ನಿಮ್ ಲ್ಯಾಂಡ್ ಇಷ್ಟು ದಿವಸ ಯಾವಾಗ ಸರ್ವೆ ಮಾಡಿ ಕೊಡ್ತಾರೆ, ಡೇಟ್ ಕೊಡ್ರಿ ಸರ್ ಅಂತ ಕೇಳಕತ್ತಾರ ಅವರು.
ಇಲ್ಲ, ಬ್ಯಾನರ್ ಬರಲ್ಲ.
ಸರ್ಕಾರ ಹೇಳ್ತದ ಯಾವುದೇ ಸರ್ಕಾರಿ ಭೂಮಿಯಲ್ಲಿ ಸಾಗುವಳಿ ಮಾಡಿದ ರೈತರನ್ನ ಒಕ್ಕಲೆಬ್ಬಿಸಬಾರದಂತ ಸರ್ಕಾರ ಹೇಳ್ತದೆ. ಆದ್ರೆ ಇಲ್ಲಿನ ತಾಲೂಕಾಡಳಿತ ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳು ರೈತರ ಮೇಲೆ ದೌರ್ಜನ್ಯ ನಿರಂತರವಾಗಿ ಮಾಡ್ತಿದ್ದಾರೆ. ಆ ಕಾರಣಕ್ಕಾಗಿ ಇಂದು ಪ್ರತಿಭಟನಾ ಮೆರವಣಿಗೆಯನ್ನ ಮಾಡ್ತಾ ಇದೀವಿ. ಜೊತೆಗೆ ಸರ್ವೆ ನಂಬರ್ಗಳನ್ನ ಆ ಅರಣ್ಯ ಇಲಾಖೆಯವರು ನೀವು ಸರ್ವೆ ಮಾಡ್ರಿ, ನಿಮ್ಮ ಭೂಮಿಯನ್ನ ನೀವು ಹದ್ಬಸ್ತ್ ಮಾಡ್ಕೊಳ್ರಿ. ಕಂದಾಯ ಇಲಾಖೆಯವರು ನಿಮ್ಮ ಭೂಮಿಯನ್ನ ನೀವು ಹದ್ಬಸ್ತ್ ಮಾಡ್ಕೊಳ್ರಿ. ಅಲ್ಲಿ ಯಾರು ರೈತರೇನು ಸಾಗುವಳಿ ಮಾಡಿರಾರ, ಆ ಸಾಗುವಳಿ ಮಾಡಿದಂತ ರೈತರಿಗೆ ಪಟ್ಟ ಕೊಡ್ರಿ ಅನ್ನುವಂತ ಉದ್ದೇಶದಿಂದ ಈ ಹೋರಾಟವನ್ನು ಮಾಡ್ತಾ ಇದ್ವಿ. ಸೊ ಆ ಕಾರಣಕ್ಕಾಗಿ ಇನ್ನಿತರ ಈ ದೇಶದ ಈಗಾಗಲೇ ಮಾರುತಿ ಅವರು ಹೇಳ್ದಂಗೆ ಈ ದೇಶದ ರೈತ ಬೆನ್ನೆಲುಬು, ಈ ದೇಶದ ಕಣ್ಣು ಕಾರ್ಮಿಕ ಅಂತೇನು ಬೊಗಳೆ ಬಿಡ್ತಕ್ಕಂಥ ರಾಜಕಾರಣಿಗಳು, ಈ ಕ್ಷೇತ್ರದ ಎಂ ಎಲ್ ಎಗಳು, ಈ ಜಿಲ್ಲೆಯ ಎಂ ಪಿಗಳು ಏನ್ ಮಾಡಕತ್ತೀರಿ ನೀವು? ರೈತರ ಪರ ಕಾಳಜಿ ಇಲ್ಲ, ಈ ವಿದ್ಯಾರ್ಥಿ ಪರ ಕಾಳಜಿ ಇಲ್ಲ, ಇನ್ನು ಯಾವುದೇ ದುಡ್ಕೊಂಡು ತಿನ್ನುವಂತ ಜನರ ನಡುವೆ ನಿಮ್ಗೆ ಕಾಳಜಿ ಇಲ್ಲ. ನಿಮ್ಮ ಮತಕ್ಕಾಗಿ ಇವತ್ತು ರೈತರನ್ನ ಬಳಸಕತ್ತೀರಿ, ನಿಮ್ಮ ಅಧಿಕಾರಕ್ಕಾಗಿ ಇವತ್ತು ಕಾರ್ಮಿಕರನ್ನ ಬಳಸಕತ್ತೀರಿ. ಆ ಕಾರಣಕ್ಕಾಗಿ ಇವತ್ತು ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದೀವಿ. ಕೆ ಬಸಾಪುರ ಗ್ರಾಮದ ಸರಾಸರಿ ಎಂಟುನೂರು ಒಂಬೈನೂರು ಎಕರೆ ಇರ್ತಕ್ಕಂಥ ಭೂಮಿನ ಕಂದಾಯದ್ದು ಅಥವಾ ಅರಣ್ಯ ಇಲಾಖೆದಂತ ಡಿಕ್ಲರೇಷನ್ ಮಾಡ್ರಿ, ಜಂಟಿ ಸರ್ವೆ ಮಾಡಿ ಈ ಒಂದು ಭೂಮಿಯನ್ನ ರೈತರಿಗೆ ಹಂಚಬೇಕಂತೇಳಿ ಈ ಹೋರಾಟದ ಮೂಲಕ ನಾನು ಆ, ಎಚ್ಚರಿಕೆ ನೀಡ್ತಾ ಇದ್ದೀನಿ. ಒಂದು ವೇಳೆ ಇದನ್ನೇನಾದ್ರೂ ನಿರ್ಲಕ್ಷ್ಯ ಮಾಡಿದ್ರೆ ಮುಂದಿನ ದಿನಮಾನಗಳಲ್ಲಿ ಅತಿ ಉಗ್ರವಾದ ಹೋರಾಟವನ್ನ ಕರ್ನಾಟಕ ರೈತ ಸಂಘ ತಾಲೂಕು ಆಡಳಿತ ತಾಲೂಕು ಸಮಿತಿಯಿಂದ ಮಾಡಬೇಕಾಗ್ತದೆ. ಅದಕ್ಕೆ ನೇರ ಹೊಣೆಗಾರರು ತಹಸೀಲ್ದಾರ್ ಮತ್ತು ಡಿ ಸಿ ಅವರು, ಸರ್ಕಾರ ಹೊಣೆ ಆಗ್ಬೇಕಾಗ್ತದಂತ ಈ ಹೋರಾಟದ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಲಾಲ್ ಸಲಾಂ.